ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿ ಇದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫ್ ಆಗಿ ಇದ್ದೀನಿ. ನನ್ನ ಹೆಸರು ದಿವ್ಯಾ ಬಸವರಾಜ್. ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಇದೇ ಮೊದಲ ಬಾರಿಗೆ ನನ್ನ ಫೇಸ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ ಅದರ್ ವಿಡಿಯೋಸ್ನ ನೋಡಿ. ನಿಮಗೆ ಇಷ್ಟ ಆಯಿತು ಅಂತಂದ್ರೆ ನನಗೊಂದು ಪುಟ್ಟ like, share, comment and subscribe ಮಾಡಿಕೊಂಡು ನನ್ನನ್ನು ಸಪೋರ್ಟ್ ಮಾಡಿ. ಇವಾಗ ಟೈಮ್ ಬಂದು 7:10 ಆಗಿದೆ ನೈಟ್. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ವ್ಲಾಗ್ ಯಾವ ಥರ ಹೋಗುತ್ತೆ ಅನ್ನೋದನ್ನ ನಿಮಗೆ ನಾನು ತೋರಿಸ್ತೀನಿ. ಮತ್ತೆ ಒಂದು 4-5 ಡೇಸ್ ಆಯಿತು ನಾನು ವ್ಲಾಗ್ ಏನೋ ಅಪ್ಲೋಡೇ ಮಾಡಿಲ್ಲ. ಯಾಕೆ ಅಂದರೆ ಸ್ವಲ್ಪ ಮನ್ಸಿಗೆ ಬೇಜಾರಾಗಿತ್ತು, ಸ್ವಲ್ಪ ಹಂಗೆ ಹಿಂಗೆ. ಏನು ಮಾಡೋಕ್ಕಾಗಲ್ಲ, ಒಂದು ಫ್ಯಾಮಿಲಿ ಅಂತ ಅಂದಮೇಲೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಬರುತ್ತೆ ಹೋಗುತ್ತೆ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಬಾರ್ದು. ನಮ್ಮ ಲೈಫ್ ಹೇಗೆ ಹೋಗುತ್ತೆ ಆ ಥರ ನಾವು ಖುಷಿ ಖುಷಿಯಾಗಿ ಏನೇ ಬಂದ್ರೂ ಅದನ್ನು ಸಾರ್ಟ್ ಔಟ್ ಮಾಡಿಕೊಂಡು ನಾವು ಮುಂದೆ ಹೋಗ್ತಾ ಇರ್ಬೇಕು. ಅದೇ ಲೈಫ್ ಅಲ್ವಾ? ಇಲ್ಲಾಂದ್ರೆ ಅದನ್ನೇ ನಾವು ತಲೆಗೆ ಹಾಕೊಂಡು ಕೂತ್ಕೊಂಡ್ರೆ ನಮ್ಮ ಲೈಫ್ ಹಾಳಾಗೋಗುತ್ತೆ. ಸೊ ಇವಾಗ ಅದನ್ನೆಲ್ಲ ಬಿಟ್ಟು ಇವಾಗ ನನ್ನ ಫೋಕಸ್ ಏನಿದ್ರು ಯೂಟ್ಯೂಬ್ ಚಾನಲ್, ಅದನ್ನು ಯಾವ ಥರ ನಾನು ಬಿಲ್ಡ್ ಮಾಡಬೇಕು ಅನ್ನೋದು ಇವಾಗ ನನ್ನ ಮೇಯ್ನ್ ಟಾರ್ಗೆಟ್. ಸೊ ನೋಡೋಣ, ಇವಾಗ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ, ಇವಾಗ ಅಡುಗೆ ಮಾಡಬೇಕು. ಅಷ್ಟರಲ್ಲಿ ಏನಾದರೂ ಒಂದು ಸ್ಯಾಂಡ್ವಿಚ್ ಥರ ಮಾಡ್ಕೊಂಡು ತಿನ್ನೋಣ ಅಂತ ಇದ್ದೀನಿ. ಸ್ವಲ್ಪ ಒಂದೆರಡು ಬನ್ ಇದೆ. ಸೊ ಇವಾಗ ಅದಕ್ಕೆ ಏನು ಮಾಡೋಣ ಅಂತಂದರೆ ವೆಜಿಟೇಬಲ್ಸ್ ಎಲ್ಲ ರಾ ಇರುತ್ತೆ ನೋಡಿ, ರಾನೇ ಕಟ್ ಮಾಡಿ ಹಾಕೊಂಡು ಸಾಸ್ ಹಾಕೊಂಡು ತಿನ್ನೋದು, ಅದು ನನ್ಗೆ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಈ ಥರ ಸ್ಯಾಂಡ್ವಿಚ್ ಇಷ್ಟ ಆಗುತ್ತೆ? ಇವಾಗ ನಾವು ಆಚೆ ಕಡೆ ತೊಗೊಂಡ್ರು ಅದರಲ್ಲಿ ಏನು ನಮಗೆ ಸೇಮ್ ಏನೇ ಸ್ವಲ್ಪ ಸಾಸಸ್ ಏನೋ ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾರೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದು ಅವರು ಮಾಡೋದು ಕೂಡ ಬ್ರೆಡ್ಡಿಂದಾನೆ ಅಲ್ವಾ? ಸೊ ಇವಾಗ ಏನು ಮಾಡ್ಬೋದು, ಇವಾಗ ಒಂದು 70 ರುಪೀಸ್ ಏನೋ ಆಚೆ ಕಡೆ ನಾವು ತೊಗೊಂಡು ತಿಂತೀವಿ. ಸೊ ಇನ್ಮೇಲೆ ನಾನು ಆಚೆ ಕಡೆ ಜಂಕ್ ಫುಡ್ ಏನನ್ನು ತಿನ್ನಬಾರ್ದು ಅಂತ ಫುಲ್ ಅವಾಯ್ಡ್ ಮಾಡೋಣ ಅಂತ ಫುಲ್ ಮೈಂಡ್ಗೆ ಹಾಕೊಂಡ್ಬಿಟ್ಟಿದ್ದೀನಿ. ನೋಡೋಣ ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಏನೋ ನನಗಂತೂ ಗೊತ್ತಿಲ್ಲ. ಆದಷ್ಟು ನನ್ನ ಕಂಟ್ರೋಲ್ನ ಏನೋ ಫುಡ್ ಕ್ರೇವಿಂಗ್ಸ್ ಕಂಟ್ರೋಲ್ನ ನಾನು ಕಂಟ್ರೋಲ್ ಮಾಡಿಕೊಂಡು ಇವಾಗ ಇವತ್ತಿಂದಾನೇ ಆಚೆ ಕಡೆಯಿಂದ ಫುಡ್ಡು ಏನೂ ತಿನ್ನಬಾರ್ದು, ಏನು ಬೇಕು ಅದನ್ನು ಮನೇಲೇ ಮಾಡಿಕೊಂಡು ಹೆಲ್ತಿಯಾಗಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇವತ್ತು ನಾಳೆಯಿಂದ ನಾನು ಯೋಗ ಮಾಡಬೇಕು ಅಂತ ಇದ್ದೀನಿ, ಅದನ್ನು ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ. ಇನ್ಮೇಲೆ ಎಲ್ಲದನ್ನು ಒಳ್ಳೇದೇ ಆಗಬೇಕು, ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋದ್ರೆ ಅದೆಲ್ಲರಿಗೂ ಒಳ್ಳೇದೇ ಆಗೋದು. ಕೆಟ್ಟದನ್ನ ಬಯಸ್ಕೊಂಡು ನಾವು ಕೆಟ್ಟವ್ರಿಗೆ ಇದೆಲ್ಲ ಮಾಡಿದ್ರೆ ಅವ್ರು ಕೆಟ್ಟದೇನೆ ಆಗೋದಲ್ವಾ? ಸೊ ಇವಾಗ ಏನಿದ್ರು ನಮ್ಮ ಮೈಂಡಲ್ಲಿ ಒಳ್ಳೆ ಥಾಟ್ ಬರ್ಬೇಕಷ್ಟೇ, ಬೇರೆ ಏನು ಬೇಡ. ಸೊ ಇವಾಗ ಸಾಯಂಕಾಲ ನೈಟ್ಗೆ ಅಡುಗೆನ ಏನು ಮಾಡಬೇಕು ಅಂದರೆ ಸ್ವಲ್ಪ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಅದೊಂದು ಈಸಿ ಆಗುತ್ತೆ, ಸಾಂಬಾರು ಅನ್ನ ಸಾಂಬಾರು ಅದೆಲ್ಲ ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಚಪಾತಿ ಮಾಡಿ ಬದನೆಕಾಯಲ್ಲಿ ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವೆರಡರಲ್ಲಿ ಒಂದು ಮಾಡ್ತೀನಿ ಇವಾಗ. ಬದನೆಕಾಯಿ ಸ್ವಲ್ಪ ಇದೆ, ಅದರಲ್ಲಿ ಎಣ್ಣೆಗಾಯಿ ಮಾಡಿಬಿಟ್ಟು ಇಲ್ಲಾಂದ್ರೆ ಚಪಾತಿ ಮಾಡಿಬಿಡ್ತೀನಿ ಸುಮ್ಮನೆ. ಯಾಕಂತಂದರೆ ಮಧ್ಯಾಹ್ನನೂ ರೈಸ್ ತಿಂದಿದ್ದೀನಿ, ಬೆಳಗ್ಗೆನೂ ರೈಸ್ ತಿಂದಿದ್ದೀನಿ. ನನಗೆ 3 ಟೈಮ್ ರೈಸ್ ತಿನ್ನೋಕೆ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಇವಾಗ ಬೆಸ್ಟ್ ಚಪಾತಿನೇ. ಸೊ ಅವಾಗಿಂದ ನನ್ನ ಮೈಂಡಲ್ಲಿ ಟೊಮೆಟೊ ಬಾತ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ವಿಡಿಯೋದಲ್ಲಿ ಮಾತಾಡ್ತಾ ಮಾತಾಡ್ತಾ ಯಾಕೆ ಮಧ್ಯಾಹ್ನನೂ ರೈಸು ಅವಾಗಲೂ ರೈಸು ಅಂತ ಅಂದ್ಕೊಂಡು ಇವಾಗ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ, ಅದಾದರೆ ಈಸಿ ಆಗುತ್ತೆ. ಸೊ ಇವಾಗ ಚಪಾತಿ ಮಾಡಿಬಿಟ್ಟು ಎಣ್ಗಾಯಿ ಮಾಡಿಬಿಡೋಣ. ಮತ್ತೆ ಒಂದು ಅಷ್ಟು ಅದೆಲ್ಲ ಮಾಡೋ ಅಷ್ಟರಲ್ಲಿ ಒಂದು ಚಿಕ್ಕದಾಗಿ ಈಸಿಯಾಗಿ ಒಂದು ಸ್ಯಾಂಡ್ವಿಚ್ ಮಾಡ್ಕೊಂಡು ತಿನ್ಕೊಂಡ್ಬಿಡೋಣ. ಸೊ ಅದನ್ನು ಕೂಡ ನಾನು ತೋರಿಸ್ತೀನಿ ಯಾವ ಥರ ನಾನು ಮಾಡ್ಕೊಂಡು ತಿಂತೀನಿ, ರೆಗ್ಯುಲರ್ ಆಗಿ ನಾನು ಮಾಡ್ಕೊಂಡು ತಿಂತೀನಿ. ನನಗೇನಾದರೂ ಕ್ರೇವಿಂಗ್ಸ್ ಆದವಾಗ ನಾನು ಈ ಥರ ಮಾಡ್ಕೊಂಡು ತಿಂತೀನಿ. ಅದು ಬಿಟ್ಟರೆ ನೋಡೋಣ ಇವಾಗ ಅದೆಲ್ಲ ವ್ಲಾಗ್. ಇದು ಸ್ವಲ್ಪ ಚಿಕ್ಕ ವ್ಲಾಗ್ ಆಗಿರುತ್ತೆ, ಯಾಕಂದರೆ ಬೆಳಿಗ್ಗೆನ ನಾನು ಏನೂ ವೀಡಿಯೋಸ್ ಮಾಡಿಲ್ಲ. ಸೊ ಇವಾಗಲೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ನೋಡೋಣ. ಪ್ಲೀಸ್ ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ. ಮತ್ತು ವೀಡಿಯೋಸ್ ಎಲ್ಲ ನೋಡಿ ಹೆಂಗೆ ಬರುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಹೊಸದಾಗಿ ವೀಡಿಯೋಸ್ ಎಲ್ಲ ಸಾರಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರ ನನಗೆ ಕಾಮೆಂಟ್ ಮಾಡಿ. ನಿಮ್ಮ ಜರ್ನಿ ನನ್ನ ಜರ್ನಿ ಜೊತೆಗೆ ಮಿಕ್ಸ್ ಆಗಿ. ಸೊ ನೀವು ಏನೇನು ತಪ್ಪು ಮಾಡ್ತೀರಾ ಜರ್ನಿಯಲ್ಲಿ, ಸೊ ನಾನು ಕೂಡ ತುಂಬಾ ತಪ್ಪು ಮಾಡ್ತೀನಿ. ಸೊ ನೀವು ನನಗೆ ಕಾಮೆಂಟ್ ಮಾಡಿ, ಓ ಈ ಥರ ಮಾಡಬೇಕು ದಿವ್ಯಾ, ಸ್ಟಾರ್ಟಿಂಗಲ್ಲಿ ಈ ಥರ ಇರಬೇಕು, ಈ ಥರ ವೀಡಿಯೋಸ್ ಹಾಕಬೇಕು, ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. ಈಗ ನನ್ನ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಈಗ ನಂದೇನಾದರೂ ಮಿಸ್ಟೇಕ್ಸ್ಗಳಿದ್ರೆ ಅದನ್ನು ನೀವು ಕಮೆಂಟ್ ಮಾಡಿ. ಸೊ ಅದು ನನಗೆ ಅರ್ಥ ಆಗೋಗುತ್ತಲ್ವಾ. ಸೊ ಅದಕ್ಕೋಸ್ಕರ ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನಾನು ಬನ್ ತೊಗೊಂಡಿದ್ದೀನಿ, ಇಲ್ಲಾಂದರೆ ಬ್ರೆಡ್ ಕೂಡ ತೊಗೊಬೋದು. ವೀಟ್ ಬ್ರೆಡ್ಡು, ಹೆಲ್ದಿಯಾಗಿರೋ ಥರ ಬ್ರೆಡ್ಗಳು ತುಂಬಾ ಮಾರ್ಕೆಟಲ್ಲಿ ಸಿಗುತ್ತೆ. ಇಲ್ಲಿ ನಾನು ಬನ್ ತೊಗೊಂಡು ಇದಕ್ಕೆ ಫಸ್ಟು ನಾನು ಮಯೋನೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಬರ್ಗರ್ದು ಸಾಸ್ ತೊಗೊಂಡಿದ್ದೆ. ಸೊ ನೀವು ಬೇಕಂದರೆ ಇದನ್ನು ಮೂರು, ಇಲ್ಲಾಂದರೆ ನಾರ್ಮಲ್ ಕೆಚಪ್, ಇದು ಮೂರನ್ನು ಮಿಕ್ಸ್ ಮಾಡಿ ಒಟ್ಟಿಗೆ ಹಾಕೊಬೋದು. ಇಲ್ಲಾಂದರೆ ಸಪ್ರೇಟಾಗಿ ಒಂದೊಂದು ಒಂದೊಂದಾಗಿ ನೀವು ಹಾಕ್ಕೊಂಡು ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೋದು. ಇಲ್ಲಿ ನಾನು ಏನೇನು ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ ಅಂದರೆ ಕ್ಯಾಪ್ಸಿಕಮ್ಮು, ಆನಿಯನ್ನು, ಟೊಮ್ಯಾಟೊ ಮತ್ತು ಕುಕುಂಬರು. ಇದಿಷ್ಟನ್ನು ಹಾಕಿ ಇದ್ರ ಮೇಲ್ಗಡೆ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಸಾಲ್ಟ್ ಹಾಕಿ, ಇದೊಂದು ಸಾಲ್ಟ್ ಮತ್ತು ಚಿಲ್ಲಿ ಪೌಡರ್ ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಇದಿಷ್ಟನ್ನು ಹಾಕಿ ಎರಡು ಬ್ರೆಡ್ನ ಈ ಒಂದು ತವಾ ಮೇಲೆ ಎರಡೂ ಕಡೆ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಬಾರ್ದು, ಒಂದು 2 ನಿಮಿಷ ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಇದನ್ನು ಆವಾಗವಾಗ ನಾನು ಟ್ರೈ ಮಾಡ್ತಾನೇ ಇರ್ತೀನಿ. ನಾನು ಸ್ವಲ್ಪ ಬೆಣ್ಣೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಬಟರ್ ಇರಲಿಲ್ಲ, ಬಟರ್ ಇದ್ದರೆ ಬಟರ್ ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಬೆಣ್ಣೆನೂ ಕೂಡ ಆ್ಯಡ್ ಮಾಡ್ಕೊಬೋದು. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದು ಸಲ ಪಕ್ಕಾ ಟ್ರೈ ಮಾಡಲೇಬೇಕು ಕಂಪಲ್ಸರಿ. ಎರಡು ಕಡೆ ನಾನು ಈ ಕೆಳಗಡೆ ಬೇಯಿಸಾದ್ಮೇಲೆ ಅದಕ್ಕೂ ಸ್ವಲ್ಪ ಎಣ್ಣೆನ ಸಾರಿ ತುಪ್ಪನ ಹಾಕ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂತು. ಒಂದು ಸಲ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ಹೇಗೆ ಬಂತು ಅಂತ ನನಗೆ ಹೇಳಿ. ಇದೆಲ್ಲ ಆದಮೇಲೆ ನಾನು ಇಲ್ಲಿ ನೈಟಿಗೆ ಚಪಾತಿ ಮತ್ತು ಸ್ವಲ್ಪ ವೆಜಿಟೇಬಲ್ಸ್ ಏನೇನಿದೆ ಅದನ್ನು ಹಾಕಿ ಒಂಥರ ಗೊಜ್ಜು ಥರ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಈಗ ಏನೇನು ಬೇಕು ಚಾಪ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಚಾಪಿಂಗ್ ಕೆಲಸ ಒಟ್ಟಿಗೆ ಆಗಿಬಿಟ್ರೆ ಪಟ ಪಟ ಅಂತ ಒಂದೊಂದು ಒಂದೊಂದು ಹಾಕಿ ಹಾಕಿ ಪಟ ಪಟ ಅಂತ ಮಾಡಿಬಿಡ್ಬೋದು. ಇಲ್ಲಾಂದರೆ ಒಂದೊಂದು ಚಾಪ್ ಮಾಡ್ಕೊಂಡು ಮಾಡ್ಕೊಂಡು ಹಾಕೋದು ಅದೊಂಥರ ರಿಸ್ಕ್ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಈಸಿ, ನನಗೆ ಈ ಥರ ಈಸಿಯಾಗಿರುತ್ತೆ. ಸೊ ಇಲ್ಲಿ ನಾನು ಚಪಾತಿ ಹಿಟ್ಟನ್ನ ನಾರ್ಮಲಾಗಿ ಸ್ವಲ್ಪ ಗೋಧಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಲಸಿ ಎತ್ತಿಟ್ಕೊತಾ ಇದ್ದೀನಿ. ಕೆಲವೊಬ್ರು ಇದಕ್ಕೆ ಹಾಲನ್ನು ಕೂಡ ಆ್ಯಡ್ ಮಾಡ್ತಾರೆ, ಬಟ್ ನನಗೆ ಇಷ್ಟ ಆಗಲ್ಲ. ಇಲ್ಲಿ ಒಂದು ಪಾತ್ರೆಗೆ, ಒಂದು ಪ್ಯಾನಿಗೆ ನಾನು ಸ್ವಲ್ಪ ಎಣ್ಣೆ, ಸ್ವಲ್ಪ ಜೀರಿಗೆ, ಸಾಸಿವೆ, ಸ್ವಲ್ಪ ಕರಿಬೇವು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಹಾಕ್ಕೊಂಡಿಲ್ಲ, ಯಾಕಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ಚಿಲ್ಲಿನ ಅವಾಯ್ಡ್ ಮಾಡ್ತಾಯಿದ್ದೀನಿ ನಾನು. ಅದಾದಮೇಲೆ ಆನಿಯನ್ ಹಾಕಿ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಕ್ಯಾಪ್ಸಿಕಮ್ಮು ಮತ್ತು ಬದನೆಕಾಯಿ ಎರಡನ್ನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಎರಡನ್ನೂ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದು 5 ನಿಮಿಷ ಫ್ರೈ ಮಾಡಿದ್ರೆ ಇದು ಸ್ವಲ್ಪ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ನಾವು ಲಾಸ್ಟಲ್ಲಿ ನೀರನ್ನು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡಬೇಕು. ಬಟ್ ಅಂದ್ರೂ ಈ ಥರ ಫ್ರೈ ಮಾಡೋದ್ರಿಂದ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತಲ್ವ, ಅದಕ್ಕೋಸ್ಕರ. ಸೊ ಇಲ್ಲಿ ನಾನು ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಉಪ್ಪು ಅರಿಶಿನ ಎರಡರಲ್ಲಿ ಯಾವುದಾದ್ರೂ ಹಾಕ್ಕೊಂಡ್ರೆ ಬೇಗನೆ ತರಕಾರಿಗಳು ಬೆಂದೋಗುತ್ತೆ. ಇಲ್ಲಿ ನಾನು ಟೊಮೊಟೊನ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಆ್ಯಡ್ ಮಾಡಿಬಿಟ್ಟು ಎಲ್ಲ ಕಡೆ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಟ್ಟು ಒಂದು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಬೇಯಿಸಿದ್ರೆ, ಈ ಹದದಲ್ಲಿ ಬೇಯಿಸಿದ್ರೆ ಸಾಕಾಗುತ್ತೆ ಗ್ರೇವಿ ಮಾಡೋಕ್ಕೆ. ಗ್ರೇವಿ ಅಂತನಾದರೂ ಅನ್ಬೋದು, ನಮ್ಮ ಕಡೆ ಗೊಜ್ಜು ಅಂತ ಅಂತೀವಿ ನಮ್ಮ ಕಡೆ ಎಲ್ಲ, ಈ ಥರ ಗೊಜ್ಜು ಮಾಡ್ಕೊಳ್ಳೋಕ್ಕೆ. ಸೊ ಇದಕ್ಕೆ ಮತ್ತೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇಲ್ಲಿ ಮಸಾಲಾಗೆ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಅರಿಶಿನ ಪುಡಿ ಆವಾಗಲೇ ಹಾಕಿದ್ದೆ, ಇವಾಗ ನಾನು ಆ್ಯಡ್ ಮಾಡ್ಕೊತಾ ಇಲ್ಲ. ಕಲರ್ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೊಬೋದು. ಸ್ವಲ್ಪ ಧನಿಯಾ ಪೌಡರು ಮತ್ತು ಗರಂ ಮಸಾಲ ಒಂದು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿನೂ ಹಾಕ್ತಾಯಿದ್ದೀನಿ. ಇಲ್ಲಿ ಮನೇಲಿ ಮಾಡಿರುವಂಥ ಸಾಂಬಾರು ಪೌಡರ್ ಇದು, ನಿಮ್ಮ ಮನೇಲಿ ನೀವು ಮಾಡ್ಕೊಂಡಿರ್ತೀರಲ್ವ, ಸೊ ಅದೇ ಸಾಂಬಾರು ಪೌಡರ್ನ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಒಂದೊಳ್ಳೆ ಗೊಜ್ಜು ರೆಡಿಯಾಗೋಗುತ್ತೆ. ಇದೆಲ್ಲ ಗೊಜ್ಜು ರೆಡಿ ಆದಮೇಲೆ ಪಕ್ಕಕ್ಕೆ ಎತ್ತಿಟ್ಟು ಇಲ್ಲಿ ನಾನು ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಇವತ್ತೇನು ಯಾವುದೇ ಥರ ಶೇಪ್ ಕೊಟ್ಟು ನಾನೇನು ಚಪಾತಿನ ಲಟ್ಟಿಸ್ತಾ ಇಲ್ಲ. ಒಂದೊಂದು ಸಲಿಗೆ ಮೂಡ್ ಇಷ್ಟ ಆದಾಗ ಆ ಥರ ಮಾಡ್ತೀನಿ. ಇಲ್ಲ ಅಂತಂದರೆ ನಾರ್ಮಲಾಗಿ ರೌಂಡ್ ಶೇಪೇನೆ ನಾನು ಮಾಡಿಬಿಡ್ತೀನಿ. ಇಲ್ಲ ಅಂತಂತಂದರೆ ಒಂದು ಗ್ರೇವಿಗಳ ಮೇಲೆ ಡಿಪೆಂಡ್ ಮಾಡ್ತೀನಿ.
ಇಲ್ಲಿ ನಾನು ರೌಂಡ್ ಶೇಪಲ್ಲಿ ಎಲ್ಲ ಚಪಾತಿಗಳನ್ನೂ ಒತ್ತುತ್ತಾ ಇದ್ದೆ. ಅಷ್ಟಕ್ಕೆ ನಮ್ಮ ಹಸ್ಬೆಂಡ್ ಬಂದರು. ಅವರು ಸ್ವಲ್ಪ ಬೇಯಿಸಿ ಅಂತಂದೆ, ಸ್ವಲ್ಪ ಅವರು ಬೇಯಿಸ್ತಾಯಿದ್ರು. ನಾನು ಒತ್ತಿ ಎಲ್ಲ ಚಪಾತಿ ಎಲ್ಲ ಕೊಟ್ಟೆ. ಇದೆಲ್ಲ ಆದ ನಂತರ ನಾನು ಮತ್ತೇನು ಅವತ್ತು ಅಷ್ಟೇ, ನಾನು ಮತ್ತೆ ವ್ಲಾಗ್ ಏನು ಮಾಡಿಲ್ಲ. ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಇಲ್ಲಿ ಚಪಾತಿ ಎಲ್ಲ ನೈಟು ಇವತ್ತು ತಿನ್ನೋದು ಸ್ವಲ್ಪ ಲೇಟ್ ಆಗೋಯಿತು. ಹಾಗೆ ಸ್ವಲ್ಪ ನಮ್ಮ ಅತ್ತೆ ಮಗ ಬಂದಿದ್ದ, ಅವನು ನನ್ನನ್ನು ವೀಡಿಯೋ ಮಾಡಾಕಲ್ವ ಅಂತ ಅವನಿಗೂ ಹಾಗೆ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಮಧ್ಯಾಹ್ನ ವ್ಲಾಗ್ ಮಾಡ್ತಾಯಿದ್ದೀನಿ. ಇಲ್ಲಿ ಟೊಮೆಟೊ ರಸಮ್ನ ಮಾಡ್ತಾಯಿದ್ದೀನಿ. ಫಸ್ಟ್ ಟೊಮೆಟೊನ ಬೇಯಿಸ್ಕೊಂಡು ಇಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು, ಬಾಡಿಗೆ ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಹಿಂಗು, ಇದಿಷ್ಟು ಒಗ್ಗರಣೆಗೆ. ಇಲ್ಲಿ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಕಾಳುಮೆಣಸು ಮತ್ತು ಜೀರಿಗೆ ಮತ್ತು ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡು, ಬೆಳ್ಳುಳ್ಳಿ ಏನು ಬಿಸಿ ಮಾಡ್ಕೊಳ್ಳೋದು ಬೇಡ, ಇದೆರಡನ್ನು ಬಿಸಿ ಮಾಡಿಕೊಂಡು ಇದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಅದಾದಮೇಲೆ ಇಷ್ಟರಲ್ಲಿ ಟೊಮೆಟೊ ಕೂಡ ಬೆಂದಿತ್ತು, ಅದನ್ನು ಈ ಥರ ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಂಡೆ. ಮತ್ತು ಇದಕ್ಕೆ ಹುಣಸೆ ಹಣ್ಣನ್ನು ಬೇಕಾಗುತ್ತೆ, ಸೊ ಅದಕ್ಕೋಸ್ಕರ ಅದನ್ನು ಕಿವುಚಿ ನಾನು ಎತ್ತಿಟ್ಕೊಂಡೆ. ಸ್ವಲ್ಪ ಬಿಸಿನೀರಲ್ಲಿ ಹಾಕಿದ್ರೆ ಬೇಗನೆ ಚೆನ್ನಾಗಿ ಕಿವುಚ್ಬೋದು. ಅದಾದಮೇಲೆ ಇಲ್ಲಿ ನಾನು ಒಗ್ಗರಣೆಗೆ ಏನೇನಿದೆ ಅದೆಲ್ಲ ಹಾಕಿ ಹಿಂಗಾಕಿ ಒಂದೆರಡು ನಿಮಿಷ ಬಾಡಿಸ್ಕೊಂಡು ಟೊಮೆಟೊ ಪ್ಯೂರಿ ಏನು ಬರುತ್ತೆ ಅದನ್ನು ಆ್ಯಡ್ ಮಾಡಿಕೊಂಡು ಮತ್ತು ನಾನೇನು ಗ್ರೈಂಡ್ ಮಾಡ್ಕೊಂಡಿದ್ನಲ್ವ ಪೌಡರು, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ರಸಮ್ಗೆ ಮೇಯ್ನು ಈ ಟೊಮೆಟೊ ರಸಮ್ಗೆ, ಟೊಮೆಟೊ ರಸಮಲ್ಲಿ ತುಂಬ ಥರ ಮಾಡ್ತಾರೆ, ಬಟ್ ಈ ಪೆಪ್ಪರ್ ಇದೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದು ನಾನು ಮಾಡೋ ರೀತಿ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ತುಂಬಾ ಎಲ್ಲರಿಗೂ ಇಷ್ಟ. ಸೊ ನೀರು ಎಷ್ಟು ಬೇಕೋ ಅಷ್ಟು, ಡೈರೆಕ್ಟ್ ನೀರು ಹಾಕ್ಬಿಡ್ಬಾರ್ದು ಯಾವಾಗ್ಲೂ, ಒಂಥರ ಟೇಸ್ಟ್ ಚೇಂಜ್ ಆಗೋಗುತ್ತೆ. ಸೊ ನೀವೇನು ಮಸಾಲೆ ರುಬ್ಕೊಂಡಿರ್ತೀರಲ್ವ, ಅದೇ ಜಾರ್ಗೆ ಸ್ವಲ್ಪ ತೊಳೆದು ಅದನ್ನು ಹಾಕ್ಕೊಳ್ಳೋದು ನಾನು. ನೀವು ಹೆಂಗೆ ಮಾಡ್ತೀರಾ ನನಗೆ ಗೊತ್ತಿಲ್ಲ, ನೀವು ಯಾವ ಥರ ಮಾಡ್ತೀರಾ ಕಾಮೆಂಟ್ ಮಾಡಿ. ಇಲ್ಲಿ ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಬೇರೆ ಯಾವ ಮಸಾಲೆನೂ ಹಾಕಬಾರ್ದು ರಸಮ್ಗೆ, ಇಲ್ಲಾಂದರೆ ಟೇಸ್ಟ್ ಡಿಫ್ರೆಂಟ್ ಆಗಿಬಿಡುತ್ತೆ, ಆಮೇಲೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಆಮೇಲೆ ಬೆಲ್ಲನ ಆ್ಯಡ್ ಮಾಡಬೇಕು. ಬೆಲ್ಲ ಹಾಕಿದ್ರೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರೋದು. ಈ ಹೋಟೆಲ್ ಸ್ಟೈಲಲ್ಲಿ ಬರುತ್ತಲ್ಲ ಆ ಥರ ಸ್ಟೈಲಲ್ಲಿ ಬರುತ್ತೆ. ಸೊ ಇದಾದಮೇಲೆ ಒಂದು 2 ಕುದಿ ಕುದಿಸಿದ್ರೆ ಸಾಕು, ಜಾಸ್ತಿನೂ ರಸಮ್ನ ಕುದಿಸ್ಬಾರ್ದು. ಈ ರಸಮ್ ಇವತ್ತಿಗಿಂತ ನಾಳೆ ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದು ಮಧ್ಯಾಹ್ನ ರಸಮ್ ಎಲ್ಲ ಮಾಡಿ ನಂಚ್ಕೊಳ್ಳೋಕ್ಕೆ ಸ್ವಲ್ಪ ಹಪ್ಪಳನ ಹಾಕಿದೆ ಅಷ್ಟೇ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ please like, share, comment and subscribe to my channel. Video ನೋಡಿದ್ದಕ್ಕೆ ತುಂಬಾ thanks.